ಏಪ್ರಿಲ್ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಕೊರಿಯಾದ ಗ್ಯಾಂಗ್ವಾನ್-ಡೋ ಪ್ರಾಂತ್ಯದಲ್ಲಿ ತೀವ್ರ ಕಾಡ್ಗಿಚ್ಚು ಸಂಭವಿಸಿತು. ಬೆಂಕಿ ಅನಿಯಂತ್ರಿತವಾಗಿ ಹರಡಿತು ಮತ್ತು ಐನೂರ ಇಪ್ಪತ್ತೈದು ಹೆಕ್ಟೇರ್ ಭೂಮಿಯನ್ನು ಸುಟ್ಟುಹಾಕಿತು. ಇದು ಯೆಯೋಯಿಡೋ ಉದ್ಯಾನವನದ ಎರಡು ಪಟ್ಟು ದೊಡ್ಡದಾಗಿದೆ. ಫಲಿತಾಂಶವಾಗಿ ವಿರುದ್ಧ ಮುನ್ನೂರು ನಿವಾಸಿಗಳು ತಮ್ಮ ಮನೆಗಳನ್ನು ಕಳೆದುಕೊಂಡರು. ಹಠಾತ್ ದುರಂತದಿಂದ ನಿರಾಶೆಗೊಂಡ ಸಂತ್ರಸ್ತರಿಗೆ ಸಹಾಯ ಮಾಡುವ ಸಲುವಾಗಿ ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರು ಮತ್ತು ಅಂತರರಾಷ್ಟ್ರೀಯ ವಿ ಲವ್ ಯೂ ಫೌಂಡೇಶನ್ನ ಸದಸ್ಯರು ಇಪ್ಪತ್ತನೇ ನ್ಯೂ ಲೈಫ್ ಫ್ಯಾಮಿಲಿ ವಾಕಥಾನ್ ಅನ್ನು ನಡೆಸಿದರು. ಡಿಸೆಂಬರ್ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ವಿ ಲವ್ ಯೂ ಫೌಂಡೇಶನ್ನ ಮುಖ್ಯ ನಿರ್ದೇಶಕರು ಮತ್ತು ಮಂಡಳಿಯ ಸದಸ್ಯರು ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರ ಪರವಾಗಿ ಗ್ಯಾಂಗ್ವಾನ್-ಡೋ ಪ್ರಾಂತೀಯ ಕಚೇರಿಗೆ ಸಂಧಿಸಿದರು. ಇದು ಭಾರೀ ಕಾಡ್ಗಿಚ್ಚಿನಿಂದ ಹಾನಿಗೊಳಗಾದ ಗ್ಯಾಂಗ್ವಾನ್-ಡೋ ಪ್ರಾಂತ್ಯಕ್ಕೆ ದಾನ ಮಾಡುವುದಾಗಿತ್ತು.
연말에 좋은 소식 주셔서 어, 다시 한번 감사 말씀드리고 저희 그 지금 복구 중인 주민들에게는 아주 큰 위로가 될 것이라고 생각합니다. 고맙습니다. 고맙습니다.
ಕಾಡ್ಗಿಚ್ಚಿನಿಂದಾಗಿ ಸ್ಥಗಿತಗೊಂಡಿದ್ದ ಆರ್ಥಿಕತೆಯನ್ನು ಪುನರುಜ್ಜೀವನಗೊಳಿಸಲು ವಾಕಥಾನ್ ಮೂಲಕ ಸಂಗ್ರಹಿಸಿದ ಹಣವನ್ನು ಗ್ಯಾಂಗ್ವಾನ್-ಡೋ ಪ್ರಾಂತ್ಯಕ್ಕೆ ಸ್ಥಳೀಯ ಉಡುಗೊರೆ ಕಾರ್ಡ್ಗಳಾಗಿ ತಲುಪಿಸಲಾಯಿತು.
우리 강원도에 이제 올해 산불 피해가 아주 컸었는데 이렇게 잊지 않고 도와주셔서 어, 이재민들에게 큰 위로가 될 것 같습니다. 정말 고맙습니다.
이번에 이제 이렇게 WeLoveU 운동본부에서 큰 성금을 보내주셔서 이재민들이 여러 가지 큰 도움이 될 것으로 그렇게 기대가 됩니다.
ಕಾಡ್ಗಿಚ್ಚಿನಿಂದ ಹೆಚ್ಚು ಹಾನಿಗೊಳಗಾದ ಗೋಸಿಯಾಂಗ್-ಗನ್ ಕೌಂಟಿಗೂ ಸಹಾಯಹಸ್ತ ತಲುಪಿದೆ.
정말 고성군도 이렇게 산불이 난 지도 몇 개월 지났는데 관심을 가져주셔서 정말 감사드리고요. 저희들도 행정에서도 열심히 그, 어, 후원해 주신 그 기대에 어긋나지 않도록 최선을 다해서 이재민분들이 빨리 그 생업에 종사할 수 있도록 최선을 다하겠습니다. 예, 감사합니다.
ಗ್ಯಾಂಗ್ವಾನ್-ಡೋ ಪ್ರಾಂತ್ಯದಲ್ಲಿ ಕಾಡ್ಗಿಚ್ಚಿನಿಂದ ಉಂಟಾದ ನಿಶ್ಚಲ ಆರ್ಥಿಕತೆಯು ಬಹಳ ಕಷ್ಟಕರವಾಗಿದೆ ಎಂದು ಸ್ಥಳೀಯ ಹಿರಿಯ ನಾಗರಿಕರು ಹೇಳಿದರು. ಈ ಪರಿಸ್ಥಿತಿಯಲ್ಲಿ ವಿಲವ್ ಯು ಫೌಂಡೇಶನ್ನ ಸ್ಥಳೀಯ ಉಡುಗೊರೆ ಕಾರ್ಡ್ಗಳು ಅವರಿಗೆ ಹೆಚ್ಚಿನ ಸಹಾಯ ಮಾಡಿದವು.
에, 우리 경제인들이 많은 어려움을 겪고 있어요. 근데 이런 상품권으로 인해 가지고 이곳에서 에, 소상공인들에게 많은 도움과 위로가 되고 더 힘을 얻지 않을까 이렇게 생각을 합니다.
이거 가지고 우리 이재민들 지금 저 용기를 내서 또 음, 복구하는데 지금 보탰습니다. 감사합니다.
크다면 큰 돈인데 열심히 복구하는데 힘내게, 힘내겠습니다. 감사합니다.
ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರ ಮತ್ತು ವಿ ಲವ್ ಯೂ ಫೌಂಡೇಶನ್ ಸದಸ್ಯರ ಪ್ರೀತಿಯು ಕಾಡ್ಗಿಚ್ಚು ಸಂತ್ರಸ್ತರಿಗೆ ಬದುಕಲು ಶಕ್ತಿಯನ್ನು ಮರಳಿ ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಾವು ನಿರೀಕ್ಷಿಸುತ್ತೇವೆ.